ನಮಸ್ತೆ, Vinoda creative channelಗೆ ಸ್ವಾಗತ. ನೋಡಿ ಬಂಧುಗಳು, ಇವತ್ತು ಕಾಶಿ ಸೊಪ್ಪಿನ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಇದು ಕಾಶಿ ಸೊಪ್ಪು ಅಂತ ಹೇಳ್ಬಿಟ್ಟು ಎಲ್ಲಿ ನೋಡಿದ್ರೂ ಸಿಗುತ್ತೆ ನಿಮಗೆ. ಹೊಲ ಬದುಗಳಲ್ಲಿ, ತೋಟಗಳಲ್ಲಿ, ಮನೆ ಹಿಂದ್ಗಡೆ, ಖಾಲಿ ಜಾಗಗಳಲ್ಲಿ ಅಲ್ಲಲ್ಲಿ ಬೆಳೆದಿರುತ್ತೆ. ಇದು ಪ್ರಕೃತಿ ಕೊಟ್ಟ ಒಂದು ದೊಡ್ಡ ಅಮೂಲ್ಯವಾದ ಕೊಡುಗೆ ಅಂತಲೇ ಹೇಳ್ಬೋದು. ಇದು ನೋಡಿ, ಇದು ಕಾಯಿ. ಇದು ಗಿಡನ ಕ್ಲಿಯರಾಗಿ ನೋಡ್ಕೊಳ್ಳಿ ಬಂಧುಗಳೇ, ಯಾಕಂದರೆ ಅದೇನು ಬೇಕಂತ ಹಾಕ್ತಾರೋ ಕಾಮೆಂಟು, ಇಲ್ಲ ಏನಾದ್ರು ಒಂದು ಹಾಕಬೇಕು ಅಂತಲೇ ಹಾಕ್ತಾರೋ ಗೊತ್ತಿಲ್ಲ ನನಗೆ. ಇಷ್ಟು ಕ್ಲಿಯರಾಗಿ ಗಿಡ ತೋರಿಸಿ ನಾನೆಲ್ಲ ಮಾಹಿತಿ ಹೇಳಿದ್ರು ಅತಿಬಲ ಗಿಡಕ್ಕೆ ಒಬ್ಬರು ನಮ್ಮ ಅಕ್ಕ ಯಾರೋ ಹಾಕಿದ್ದಾರೆ, ಗಿಡನ ಕ್ಲಿಯರಾಗಿ ತೋರಿಸಿ ಅಂತೇಳ್ಬಿಟ್ಟು ಎಷ್ಟು ಕ್ಲಿಯರಾಗಿ ನೀಟಾಗಿ ತೋರಿಸಿದ್ರು ಈ ಥರ ಕಾಮೆಂಟ್ ಹಾಕಿದಾಗ ಬೇಜಾರಾಗುತ್ತೆ. ಹಾಕ್ಬೇಕಂತ ಹಾಕಬೇಡಿ, ಏನಾದ್ರು ನಿಮಗೆ ಡೌಟ್ ಇದ್ದರೆ, ಇಲ್ಲ ಸರಿಯಾಗಿ ಕಾಣಿಸಿಲ್ಲ ಅಂದರೆ ಹಾಕಿ, ಅದಕ್ಕೆ ನಾನು ಒಪ್ಕೊತೀನಿ ಮತ್ತು ಅದಕ್ಕೆ ರಿಪ್ಲೈನೂ ಮಾಡ್ತೀನಿ. ಇಲ್ಲ ಮುಂದಿನ ವೀಡಿಯೋದಲ್ಲಿ ತಿದ್ದುಕೊಂಡು ಒಳ್ಳೆ ಚೆನ್ನಾಗಿ ಕ್ಲಿಯರಾಗಿ ಕಾಣೋ ಥರ ವೀಡಿಯೋನು ಮಾಡ್ತೀನಿ. ನೋಡಿ, ಇದು ಕಾಶಿ ಸೊಪ್ಪು. ಅದನ್ನ ಬಿಟ್ಬಿಟ್ಟು ನೀವು ಸುಮ್ಮ ಸುಮ್ಮನೆ ಆ ಥರ ಕಾಮೆಂಟ್ಗಳು ಹಾಕಿದಾಗ ಬೇಜಾರಾಗುತ್ತೆ ಬಂಧುಗಳೇ. ನೋಡಿ, ಇದು ಕಾಶಿ ಗಿಡ ಎಷ್ಟು ಚೆನ್ನಾಗಿದೆ ಅಂತ. ಕಾಯಿ ಇದು ಹಣ್ಣಾಗಿರೋದು, ಇದು ಹಸಿ ಕಾಯಿ. ಇದು ಬಾಣಂತಿಯರಿಗೆ, ವಿಶೇಷವಾಗಿ ಬಾಣಂತಿಯರಿಗೆ ತುಂಬ ಕೊಡ್ತಾರೆ ಬಂಧುಗಳೇ. ಬಾಣಂತಿಯರಿಗಲ್ಲದೆ ಹುಟ್ಟಿರೋ ಮಗುಗೆ ಹದಿನಾರರಿಂದ ಹದಿನೇಳು ದಿವಸದ ಮಗುವಿಂದನೂ ಸಹ ಕೊಡ್ತಾರೆ. ಹದಿನಾರು ಹದಿನೇಳು ದಿವಸ ಮಗುಗೆ ಈ ಸೊಪ್ಪನ್ನ ಎಲೆಗಳನ್ನ ಚೆನ್ನಾಗಿ ರಸ ತೆಗೆದುಬಿಟ್ಟು, ಎಲೆಯಲ್ಲಿರೋ ರಸ ಮಾತ್ರ ತೆಗೆದುಬಿಟ್ಟು ಅದನ್ನ ಕುಡಿಸ್ತಾರೆ. ಒಂದು ಎರಡು ಒಳ್ಳು, ಎರಡು ಒಳ್ಳು ಅಂದರೆ ಒಂದು ಎರಡು ಟೀ ಸ್ಪೂನಷ್ಟು ಕುಡಿಸ್ತಾರೆ. ಇದು ಅಷ್ಟು ಒಳ್ಳೆಯದು. ಇದು ಹುಟ್ಟಿರೋ ಮಕ್ಕಳಿಗೆ ಕೊಡ್ತಾರೆ ಅಂದಮೇಲೆ ಲೆಕ್ಕ ಹಾಕ್ಕೊಳ್ಳಿ ಇದರ ಉಪಯೋಗ ಎಷ್ಟಿರಬೇಕು ಅಂತೇಳ್ಬಿಟ್ಟು. ತುಂಬ ಅಂದರೆ ತುಂಬಾ ಒಳ್ಳೆಯದು ಆರೋಗ್ಯ ದೃಷ್ಟಿಯಿಂದ. ಇದು ಚಿಕ್ಕವರಿಂದ ದೊಡ್ಡವ್ರ ತನಕನೂ ಎಲ್ಲರೂ ಸೇವಿಸ್ಬೋದು. ಇದು ಕಾಯಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದರ ಎಲೆಗಳಿಂದ ವಿವಿಧ ರೀತಿಯ ಖಾದ್ಯಗಳನ್ನ ಮಾಡ್ತಾರೆ. ನೋಡಿ, ಕಾಯಿ ಇದು ಎಷ್ಟು ಚೆನ್ನಾಗಿದೆ. ಶುಗರ್ ಇರ್ತಕ್ಕಂಥವ್ರು, ಬಿ ಪಿ ಇರ್ತಕ್ಕಂಥವ್ರು, ರಕ್ತ ಹೆಪ್ಪುಗಟ್ಟುತ್ತೆ ಅಂತಾರೆ ಕೆಲವ್ರಿಗೆ, ಹೆಪ್ಪುಗಟ್ಟುತ್ತೆ ರಕ್ತ ಅಂತೇಳ್ಬಿಟ್ಟು ಟ್ಯಾಬ್ಲೆಟ್ಸ್ ತೊಗೊತಾ ಇರ್ತಾರೆ ಅಂಥವರು, ಮತ್ತು ರಕ್ತಹೀನತೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ಎಲ್ಲರೂ ತೊಗೋಬೋದು. ನೋಡಿ, ಇದು ಎಷ್ಟು ಚೆನ್ನಾಗಿದೆ, ಕಪ್ಪಗಿರುತ್ತೆ ಈ ಥರ ಕಾಯಿಗಳಿವು. ನಾವು ಚಿಕ್ಕ ಮಕ್ಕಳಿದ್ದಾಗ ತುಂಬ ತಿಂತಾಯಿದ್ವಿ. ನಮ್ಮಮ್ಮ ತೋಟದಲ್ಲಿ ಸಿಕ್ಕಿದ್ರೂ ಸಹ, ನಾವು ಮನೆಯಲ್ಲಿದ್ದರು ಸ್ಕೂಲ್ಗೆ ಹೋಗಿದ್ರು ಕಿತ್ಕೊಬಂದು ಕೊಡ್ತಾಯಿದ್ರು. ಇದನ್ನು ಅಲ್ಲಿಂದ ತೋಟದಿಂದ ತಂದು ಕೊಡ್ತಾಯಿದ್ರು. ನೋಡಿ, ಇನ್ನೂ ಒಂದು ಸಲ ಕ್ಲಿಯರಾಗಿ ನೋಡ್ಕೊಳ್ಳಿ, ಎಲೆಗಳು ಈ ಥರ ಇರುತ್ತೆ. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕಾನ್ ಕ್ಲಿಕ್ ಮಾಡಿ ಆಲ್ ಅಂತ. ನಾನು ಹಾಕೋ ಎಲ್ಲ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬಂದು ತಲುಪುತ್ತೆ ಬಂಧುಗಳೇ. ನೋಡಿ, ಎಷ್ಟು ಹಸಿರಾಗಿ ಈ ಥರ ಇರುತ್ತೆ ಎಲೆಗಳು. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ ಬಂಧುಗಳೇ. ಹೊಟ್ಟೆಯಲ್ಲಿ ಹುಣ್ಣಾಗಿದ್ರೂ ಸಹ ಇದು ಸೇವನೆಯಿಂದ ನಿವಾರಣೆ ಆಗುತ್ತೆ. ಕ್ಲಿಯರಾಗಿ ಈ ಥರ ನೋಡ್ಕೊಳ್ಳಿ, ಹಸಿರಾಗಿರುತ್ತೆ ಇದು ನೋಡಿ.
ಕಾಯಿಗಳು ಈ ಥರ ಇರುತ್ತೆ, ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ. ಎಲೆ ಈ ಥರ ಇರುತ್ತೆ. ಇದು ಪೈಲ್ಸ್ ಸಮಸ್ಯೆ ಇರ್ತಕ್ಕಂಥವ್ರು, ಮಲಬದ್ಧತೆ ಸಮಸ್ಯೆ ಇರ್ತಕ್ಕಂಥವ್ರು, ಗ್ಯಾಸ್ಟ್ರಿಕ್ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಎಲ್ರಿಗೂ ಸಹ ತುಂಬ ಒಳ್ಳೆಯದು. ಎಲ್ಲಾದರೂ ಸಿಕ್ಕಿದ್ರೆ ಮಾತ್ರ ಇದನ್ನು ಬಿಡಬೇಡಿ. ಗಾಯಗಳಾಗಿದ್ದರೂ ಸಹ ಈ ಸೊಪ್ಪನ್ನ ಅರೆದು ಬಿಟ್ಟು ಹಚ್ಚುತ್ತಾರೆ ಬಂಧುಗಳೇ. ಅಷ್ಟು ಒಳ್ಳೆಯದು ಆರೋಗ್ಯ ದೃಷ್ಟಿಯಿಂದ. ಒಂದಲ್ಲ ಒಂಥರ ಎಲ್ಲ ರೀತಿಯಲ್ಲೂ ನಮ್ಗೆ ಉಪಯೋಗನೇ. ಇದ್ರ ಎಲೆ ಕಾಂಡ ಏನೂ ಬಿಸಾಕ ಬಿಸಾಕೋಕೆ ಹೋಗಬೇಡಿ, ಎಲ್ಲನೂ ಉಪಯೋಗಕ್ಕೆ ಬರುತ್ತೆ. ನೋಡಿ, ಹೂವು ಈ ಥರ ಇರುತ್ತೆ, ಬೆಳ್ಳಗೆ ಚಿಕ್ಕ ಚಿಕ್ಕದಾಗಿ ಮೂಗ್ಬಟ್ಟಿನ ಆಕಾರದಲ್ಲಿರುತ್ತೆ ನೋಡಿ ಬಂಧುಗಳೇ, ಹಸ್ರಿಗೆ ಈ ಥರ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.